ಸಿಂಹ ಎಲ್ಲಾರ್ನೂ ಸಭೆಗೆ ಕರೆಯುತ್ತೆ.
ಈ ಎಲ್ಲ ಸಮಸ್ಯೆನ ನಾನು ಕೇಳಿದ ನಂತರ ಇದರಲ್ಲಿ ನನಗನ್ಸಿದ್ದೊಂದೇನೆ, ಮೋಂಟು ಗೇಂಡಾಮೃಗ. ಗೇಂಡ ಗಮ್ಮತ್ ಮಾಡುವಾಗೆಲ್ಲ ಮರ ಗಿಡ ಎಲ್ಲ ಬೀಳ್ಸಿನೇ ಗಮ್ಮತ್ ಮಾಡೋದಲ್ವಾ? ಅದ್ರಿಂದಾಗಿ ನಿನ್ನ ಗೂಡು ಬಿತ್ತು ಅಂತೇಳಿದ್ರೆ ಅದು ಅವನ ತಪ್ಪಲ್ಲ, ಗೊತ್ತಾಯ್ತಾ?
ಆದ್ರೆ ನನ್ನ ಮಗುಗೆ ಆರೋಗ್ಯ ಸರಿಯಾಗ್ಬೇಕಂದ್ರೆ ಕೊಡ್ಬೇಕಾಗಿರುವ ಔಷಧಿ ಅದೇ ಡ್ರ್ಯಾಗನ್ ಫ್ರೂಟ್ ಯಾರ್ ತರ್ಕೊಡ್ತಾರೆ? ಅದು ನೀರಲ್ಲಿ ಬಿದ್ಬಿಡ್ತಲ್ವಾ?
ನೀನು ಅವನಮ್ಮ ಅಲ್ವಾ? ನೀನು ಅದನ್ನ ಹೇಗೆ ತರಬೇಕು ಅಂತ ನೋಡ್ಕೋ.
ಹಂಗಂತೇಳಿ ಅವನು ಮತ್ತೆ ಗುಹೆ ಒಳಗಡೆ ಹೋಗ್ಬಿಡ್ತಾನೆ. ಯಾರಿಗೂ ಅವ್ರು ಹೇಳಿದ್ ನ್ಯಾಯ ಇಷ್ಟಾನೇ ಆಗಿಲ್ಲ. ಸಾಯಂಕಾಲ ಪಿಂಕಿ ನರಿ ಸಿಂಹದ ಗುಹೆ ಒಳಗಡೆ ಹೋಗಿ ಮಾತಾಡಕ್ ಶುರು ಮಾಡುತ್ತೆ. ಸಿಂಹ ಮಹಾರಾಜ, ಕಾಡಿನ ಜವಾಬ್ದಾರಿ ನೀವ್ ಯಾವಾಗಿಂದ ತಗೊಂಡಿದ್ದೀರೋ ಆವಾಗಿಂದ ಜಂತುಗಳೆಲ್ಲ ತುಂಬಾ ಸಂತೋಷವಾಗಿದೆ.